ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್ ಆರ್ ಟಿ I ಹಾಗೂ ಈಗಲ್ ಐಸ್ ಟಿವಿಯ ಯೂಟ್ಯೂಬರ್. ನಾನು ಇವತ್ತಿನ ದಿವಸ ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನೀವು ಮನೆ lease ಗೆ ಹಾಕೊಂಡೋವಾಗ ಭಾಳ ಎಚ್ಚರಿಕೆಯಿಂದ ಹುಷಾರಾಗಿ ಮನೇನ lease ಗೆ ಹಾಕ್ಕೊಳ್ಳಿ. ನೀವು ಕೂಡಿಟ್ಟ ಒಂದು ದುಡ್ಡು ಬೇರೆಯವರ ಕಂಡ ಕಂಡೋರ್ ಪಾಲಾಗ್ಬಿಡುತ್ತೆ. ಹಾಗಾಗಿ ನೀವು ಭಾಳ ಹುಷಾರಾಗಿ ಜಾಣ್ಮೆಯಿಂದ ಈ ಒಂದು ಮನೇನ lease ಗೆ ಹಾಕ್ಕೊಬೇಕು ಅಂದರೆ ಎಚ್ಚರಿಕೆಯಿಂದ ಹಾಕ್ಕೊಳ್ಳಿ. ಏಕೆಂದರೆ ವಕೀಲರ ಸಹ ಸಹಾಯದಿಂದ ಸಲಹೆ ಪಡೆದು ನೀವು ಹಾಕ್ಕೊಬೇಕು. ಇಲ್ಲ ಅಂದರೆ ನಿಮ್ಮ ದುಡ್ಡು ಯಾರ ಹತ್ರ ಕೇಳಬೇಕಾಗುತ್ತೆ ಅನ್ನೋದು ಕನ್ಫ್ಯೂಷನ್ ನಿಮಗೆ ಆಗ್ಬಿಡುತ್ತೆ. ಬ್ಯಾಂಕವರು ನಾವು ಕೊಟ್ಟಿರೋದು ದುಡ್ಡು ನಿಮಗೆ ಮನೆಯವ್ರಿಗೆ, ಆದರೆ ಇವರು ಬ್ಯಾಂಕವ್ರು ಬಂದು ಕುತ್ಕೊಂಡಾಗ ನಾವು ಮನೆ ಬೀಗ ಹಾಕೋ ಒಂದು ಪರಿಸ್ಥಿತಿ ಕೂಡ ಬಂದ್ಬಿಡುತ್ತೆ. ಆಲ್ರೆಡಿ ಈ ಒಂದು ಐದು ಕುಟುಂಬಗಳಿಗೆ ಇವತ್ತು ಬಂದ್ಬಿಟ್ಟಿದೆ. ಕಣ್ಣಾರೆ ನೋಡ್ಕೊಂಬಂಡನ ಬನ್ನಿ. ಹಾಗೆಯೇ ದಯಮಾಡಿ ನನ್ನೆಲ್ಲ ಈಗಲ್ ಐಸ್ ಟಿವಿಯ ನೋಡುಗರು ಹಾಗೂ ಸಾರ್ವಜನಿಕರು ದಯವಿಟ್ಟು ಇದನ್ನು ತಪ್ಪು ಮಾಡಬೇಡಿ. ಯಾವುದೇ ಕಾರಣಕ್ಕೂ ಇತರರಿಗೂ ತಿಳಿಸಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಹಾಗಾಗಿ ಈ ಒಂದು ಸಾರ್ವಜನಿಕ ಹಿತಾಸಕ್ತಿಯಿಂದ ಈ ಒಂದು ವಿಷಯವನ್ನು ತಮಗೆ ಹೇಳಲು ಇಷ್ಟಪಡ್ತಾ ಇದ್ದೀನಿ. ಬನ್ನಿ, ಈ ಒಂದು ಐದು ಕುಟುಂಬಗಳು ಇವತ್ತೊಂದು ದಿನ ಬಂದು ಬೀದಿಯಲ್ಲಿ ನಿಂತಿವೆ. ಯಾರೋ ಮಾಡಿದ ತಪ್ಪಿಗೆ ಯಾರೋ ಯಾರದೋ ಶಿಕ್ಷೆ ಅನ್ನುವ ರೀತಿಯಲ್ಲಿ ಆಗಿದೆ. ಬನ್ನಿ, ದಯವಿಟ್ಟು ಇದನ್ನು ಆದಷ್ಟು ಸಾರ್ವಜನಿಕರಿಗೆ ನೋಡಲು ಮತ್ತು ಕೇಳಲು ಈ ಒಂದು ಇದನ್ನು ಅವಕಾಶ ಮಾಡಿಕೊಡಿ. ದಯವಿಟ್ಟು ಯಾರೂ ಈ ಥರ ತಪ್ಪು ಮಾಡಬೇಡಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಒಂದು ಎಲ್ಲ ಈಗಲ್ ಐಸ್ ಟಿವಿಯ ನೋ ನೋಡುಗರಿಗೂ ಹಾಗೂ ಸಾರ್ವಜನಿಕರಿಗೂ ಮತ್ತೊಮ್ಮೆ ಮಗದೊಮ್ಮೆ ತಿಳಿಸ್ತಾ ಇದ್ದೀನಿ.
ಸೈನ್ ಮಾಡ್ಕೊಟ್ಟಿದ್ದಾರೆ ಮನೆ ಖಾಲಿ ಮುನ್ರಾಜು ಅನ್ನೋರು ದುಡ್ಡು ತಗೊಂಡು ಓಡೋಗಿದ್ದಾರೆ. ಸರಿಯಾಗಿ ಕಂಪ್ಲೇಂಟ್ ಕೊಡೋರಿಗೆ ಗೊತ್ತಾಗಿಲ್ಲ ಅವ್ರಿಗೆ. ಇನ್ನೊಂದು ದೊಡ್ಡ ಅಮೌಂಟ್ ಕೊಡೋವಾಗ ಓನರ್ ಏನಪ್ಪ
ಈಗ ಮನೆ ಓನರ್ ಎಲ್ಲಿದ್ದಾರೆ ಸರ್? ಈಗ
ಇಲ್ಲ, ಮುನ್ರಾಜು ಅನ್ನೋರು.
ಮುನ್ರಾಜ್ ಅನ್ನೋರು ಇವಾಗ ಪಾಪ ಇವ್ರ ಪರಿಸ್ಥಿತಿ ಹೇಗೆ ಈಗ?
ಇವರು ಸ್ಟೇಷನ್ ಅಲ್ಲಿ ಬಂದು ಎರಡ್ ದಿವಸದ ಮೊದಲು ಮನೆ ಖಾಲಿ ಮಾಡ್ತೀರಿ ಅಂತ ಬರ್ಕೊಟ್ಟಿದ್ದಾರೆ ಇವರೇ ಟೆನೆಂಟ್ಸ್.
ಓಕೆ, ಹಾ,
ಆಲ್ರೆಡಿ ಅವ್ರು ಒಪ್ಕೊಂಡ್ ಪ್ರಕಾರ ಮನೆ ಖಾಲಿನೂ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವರು ಒಬ್ರು ಅದ್ರಲ್ಲಿ, ಇವರು ಖಾಲಿ ಮಾಡಿ ಬೀಗ ಇವರೇ ಕೊಟ್ಟಿದ್ದಾರೆ.
ಓಕೆ, ಹಾ, ಓಕೆ. ಯಾರು ಯಾರು ಮಾತಾಡ್ತಾರ?
ಯಾವ ಟಿವಿ ಕೊಡ್ತೀರಾ ಸರ್?
ಮೊಬೈಲಲ್ಲೇ ನೋಡೋದು ನೀವು.
ಮೊಬೈಲ್ ಕೊಡ್ತೀರಾ?
ಅಮೌಂಟ್ ಈಗೆಲ್ಲ ಬಂದ್ಬಿಟ್ಟು ಖಾಲಿ ಮಾಡಿ ಖಾಲಿ ಮಾಡಿ ಅಂತ ಇದಾರೆ. ಹೆಂಗ್ ಖಾಲಿ ಮಾಡೋದು ಇವಾಗ?
ಹಾ, ಹೌದು,
ಸಡನ್ ಆಗಿ ಬಂದ್ಬಿಟ್ಟು ಬೀದಿಗೆ ಹಾಕ್ತಾ ಇದಾರೆ. ಬ್ಯಾಂಕ್ ಅವರು ಕೋರ್ಟ್ ಆರ್ಡರ್ ಆಗಿದೆ, ಆದ್ರೂ ಟೈಮ್ ಕೊಡಿದ್ರೆ ಕೊಡ್ತಾ ಇಲ್ಲ ಅವರು.
ಹಾ ಹಾ,
ಎಲ್ಲೋ ಹೋಗೋದು ಇವಾಗ?
ಒಂದಲ್ಲ ಎರಡಲ್ಲ, ಐದು ಜನ, ಐದು ಮನೆ, ಐದು ಮನೆ ಎಲ್ಲ ಟೋಟಲ್ ಎಲ್ಲ ಹದಿನೈದು, ಎಲ್ಲ ಆರು ವರ್ಷ ಇದೀವಿ, ಆರು ವರ್ಷ ಇದೀವಿ.
ಎಷ್ಟಕ್ಕೆ ಹಾಕೋ ಎಷ್ಟು ವರ್ಷ ಆಯ್ತು ನೀವು ಬಂದು ಇಲ್ಲಿ? ಆರು ವರ್ಷ ಇದ್ದೀರಾ. ಎಷ್ಟೆಷ್ಟು ಲಕ್ಷ ಕಟ್ಟಿದ್ದೀರಾ ಒಬ್ಬೊಬ್ರು?
ಒಬ್ಬೊಬ್ರು ಎರಡು ಲಕ್ಷ, ಒಬ್ಬೊಬ್ರು ಐದು ಲಕ್ಷ, ನಾಲ್ಕು ಲಕ್ಷ ಕೊಟ್ಟಿದ್ದಾರೆ.
ಹಾ, ಹೌದಾ? ಓನರ್ ಎಲ್ಲಿದ್ದಾರೆ ಈಗ?
ಅವನು ಬರ್ತಾನಲ್ಲ, ಬದುಕೋ ಸತ್ತಾನೋ ಗೊತ್ತಿಲ್ಲ.
ಯಾವ ಊರವರು? ಅವ್ರ ಹೆಸರು?
ಮುನ್ರಾಜು ಅಂತ.
ಯಾವ ಊರವರು?
ಗೊತ್ತಿಲ್ಲ.
ಅವ್ನು ಹೇಳ್ತಾನೆ ಎಲ್ಲ ವಿಡಿಯೋ ಮಾಡಿ ಕಳಿಸ್ಬೇಕಂತೆ ಓನರ್ಗೆ. ನಾವು ಹ್ಮ್ ಬೆಳಿಗ್ಗೆ ಫೋನ್ ಮಾಡಿದ್ರೆ ಹಂಗಂತಾರೆ, ವಿಡಿಯೋ ಮಾಡಿ ಕಳಿಸ್ರಿ ಅಂತಾರೆ.
ಹಾ ಹಾ ಫೋನ್ ಮಾಡಿದ್ರ ಇವಾಗ ನೀವೇನ?
ಹ್ಞೂ
ಫೋನ್ ಮಾಡಿದ್ರೆ ಬೆಳಗ್ಗೆ ಬರ್ತಾ ಇದೀನಿ ಅಂತ ಹೇಳ್ದ, ಇವಾಗ ಸ್ವಿಚ್ ಆಫ್.
ಹಾ, ಪಾಪ ನಿಮ್ಮ ಸಮಸ್ಯೆ ಕೇಳೋ ಯಾರು?
ಇವಾಗ ಇವಾಗ ಎಲ್ಲಿ ಹೋಗ್ಬೇಕು? ಈಗ ಐದು ಜನ ಕುಟುಂಬ ಎಲ್ಲಿ ಹೋಗ್ಬೇಕು? ಬೀದಿ ಬರ್ಬೇಕು, ಎಲ್ಲಿ ಹೋಗ್ಬೇಕು ಗೊತ್ತಾಗ್ತಿಲ್ಲ.
ಹೌದೌದು.
ಅದೇ ಆಗಿರೋದು ಇವಾಗ. ಆರು ವರ್ಷದಿಂದ ಇದೀವಿ.
ಅಣ್ಣ ಅಲ್ಲೇ ಇದ್ದೀವಣ್ಣ, ಯಾವಾಗ ಬರ್ತೀರಣ್ಣ?
ಅಗ್ರಿಮೆಂಟ್ ಆಗೈತೆ, ಎರಡು ವರ್ಷ ಇದ್ದು ನಾಲ್ಕನೇ ಮೂರನೇ ವರ್ಷದಿಂದ ಕಣ್ಮಾರೆ ಅವನು ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟ.
ಹಾ
ಒಂದ್ ತಿಂಗಳು ಒಂದೊಂದು ಮನೆ ಚೇಂಜ್ ಮಾಡ್ಕೊಂಡೆ, ಎಲ್ಲಂತ ಗೊತ್ತಿಲ್ಲ.
ಅಣ್ಣ ನಾವ್ ಇಲ್ಲೇ ಮಲ್ಗಿರೋಣ ಆಚೆ.
ಬರ ಬರ.
ಅಣ್ಣ
ಹೇಳಿ
ತಗೊಂಡೋಗಂತೆ ಬರ್ತಾನ ಸೇರ್ಗೆ. ಇಲ್ಲ ನಾವೇ ಬರೋಣ, ಎಲ್ಲಿದ್ದೀರ ಹೇಳ್ರಣ್ಣ ಹೋಗ್ಲಿ.
ಹೇಳಿ.
ಅಣ್ಣ ಮೂರ್ ದಿವಸದಿಂದ ರೆಡಿ ಮಾಡ್ತಾ ಇದ್ದೀರಾ, ಯಾವಾಗ ಹೇಳ್ರಣ್ಣ?
ನೀವು ಎಲ್ಲಾರು ಸೇರ್ಕೊಂಡು ಆ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಟ್ಟು ಯಾವ ತರ ಕಂಪ್ಲೇಂಟ್
ಕಂಪ್ಲೇಂಟ್ ಕೊಟ್ಟು ನಿನ್ನೆ ಎಲ್ಲ ಮೊನ್ನೆ ಎರಡು ತಿಂಗಳ ಬ್ಯಾಕ್ ಹೋಗಿ ಎಲ್ಲರೂ ಹೋಗಿ ಹೇಳಿ ಬಂದಿದ್ದಾರೆ ನೋಡಿ. ಇವಾಗ ಸ್ವಿಚ್ ಆನ್ ಆಗೈತಲ್ಲ, ಅವ್ರು ಬ್ಯಾಕ್ ಮಾಡಿ ಇಡಿಬೋದಲ್ವ ನೀವು?
ನಾನು ಮಾಡಿದ್ದೀನಿ.
ನೋಡಿ, ಓನರ್ ಮಾತಾಡ್ತಾ ಇದ್ದಾರೆ.
ಮಾತಾಡ್ತಾ ಇದ್ದಾರೆ ನೋಡಿ.
ಅಣ್ಣ ಎಲ್ಲಿರ್ಬೇಕು ಹೇಳ್ರಣ್ಣ, ಹೋಗ್ಲಿ ನಾವು.
ಇವ್ರ ಹತ್ರ ಮಾತಾಡಿ, ಬ್ಯಾಂಕ್ ಹತ್ರ. ಏ, ಕೈಯಲ್ಲ
ಎಲ್ಲ
ಬಾ ಓನರ್ ಮಾತಾಡ್ತಾವನೆ, ಮಾತಾಡ್ಬಾ ಬಾರ.
ಅಗ್ರಿಮೆಂಟ್ ಮಾಡ್ಕೊಟ್ಟಿರೋರು ಲೀಸ್ ಹೋಲ್ಡರ್ಸ್ಗೆ, ಟೆನೆಂಟ್ಸ್ಗೆ ಮುನಿರಾಜನೇ ದುಡ್ಡು ಕೊಡ್ಬೇಕು.
ಹಾ ಹಾ
ಅದ್ರ ಬಗ್ಗೆ ಆನೇಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಟೆನೆಂಟ್ಸ್.
ಓಕೆ.
ಟೆನೆಂಟ್ಸ್ ಎಲ್ಲ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಮುನಿರಾಜನ ಕರೆಸಿ ಅವ್ರ ಹತ್ರ ಅವ್ರ ದುಡ್ಡು ತಗೋಬೇಕು, ಅವ್ರ ಅಗ್ರಿಮೆಂಟ್ ತೋರಿಸಿ.
ಹ್ಮ್ ಹಾ ಹಾ ಹಾ
ಕೇಸ್ ಸಂಬಂಧಪಟ್ಟಿರೋದು ಕೋರ್ಟ್ ಆರ್ಡರ್ ಇದೆ, ಆ ಕಾಪಿ.
ಸೀಸ್ ಮಾಡ್ಬೋದು.
ಎರಡು ದಿವಸದಿಂದ ಇವರೇ ವಾಲಂಟ್ರಿ ಆಗಿ ಎಲ್ಲಾ ಟೆನೆಂಟ್ಸ್ ನಾವು ಮನೆಗೆ ಖಾಲಿ ಮಾಡ್ಕೊಡ್ತೀವಿ, ಮುನಿರಾಜು ಅನ್ನೋರು ನಮ್ಗೆ ಮೋಸ ವಂಚನೆ ಮಾಡಿ ಓಡೋಗಿದ್ದಾರೆ ಅಂತ ಇವರೇ ಸೈನ್ ಮಾಡಿ ಬರ್ದ್ ಕೊಟ್ಟಿದ್ದಾರೆ. ಎಲ್ಲಾ ಟೆನೆಂಟ್ಸ್ ಒಪ್ಕೊಂಡು ಅವರೇ ವಾಲಂಟ್ರಿ ಆಗಿ ಖಾಲಿ ಮಾಡ್ತಾ ಇದ್ದಾರೆ.
ಹಾ
ಮುನಿರಾಜನ್ನ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕಿ ಅವ್ರ ಕಡೆಯಿಂದ ಅವ್ರು ಬರ್ಬೇಕಾಗಿರೋ ದುಡ್ಡನ್ನ ಅವ್ರು ತಗೊಳ್ಳೋದು ಅವ್ರ ಕರ್ತವ್ಯ. ಅವರೇ ಓಡಾಡ್ಬೇಕು.
ಹಾ,
ಬ್ಯಾಂಕ್ನವರು ಇದಕ್ಕೆ ಯಾವುದೇ ಅಸಿಸ್ಟ್ ಮಾಡೋದಿಲ್ಲ.
ಓಕೆ.
ಎಲ್ಲಾ ಟೆನೆಂಟ್ಸು ಅವರೇ ಹೋಗಿ ಮುನಿರಾಜ್ ಅಲ್ಲ, ಎಲ್ಲಾ ಅಗ್ರಿಮೆಂಟ್ ಅವ್ರವರೇ ಮಾಡ್ಕೊಂಡು.
ಒಟ್ಟು ಎಷ್ಟು ಲಕ್ಷಗಳ ಬಿಲ್ಡಿಂಗ್ ಮೇಲೆ ಮಾಡಿದ್ದಾರೆ? ಅಲ್ಲಲ್ಲ, ನೀವು ನಿಮ್ಮ ನೀವು ಬ್ಯಾಂಕ್ ಅವರು ಅಲ್ಲ ಅಲ್ಲ ಸರ್, ನಿಮ್ಗೆ ಇವಾಗ ಇನ್ಫಾರ್ಮೇಶನ್ ಇರುತ್ತಲ್ಲ, ನಿಮ್ಗೆ ಇವಾಗ ಎಷ್ಟು ಲೋನ್ ಮಾಡಿದ್ದಾರೆ?
ಅದ್ ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ನಾ ಕಾಪಿ ಕೊಡ್ತೀನಿ. ಇಪ್ಪತ್ತು ಲಕ್ಷ ಚಿಲ್ಲರೆ ಇದೆ.
ಇಪ್ಪತ್ತು ಲಕ್ಷಕ್ಕೆ ಲೋನ್ ಮಾಡಿದ್ದಾರೆ.
ಈಗ ಬಿಲ್ಡಿಂಗ್ ತಗೊಳ್ಳೋದಿಕ್ಕೆ ಸಿಕ್ಕಿದ್ದಾರೆ ಏನ್ ಸರ್?
ಈಗ ಬಾಕಿ ಬಾರೋ ಬಾರೋ ಟೈಮಲ್ಲಿ ಅಷ್ಟು.
ಹಾ,
ಈಗ ಅದು ಸಂಬಂಧಪಟ್ಟಿದ್ದು ಕೋರ್ಟ್ ಆರ್ಡರ್ ಕಾಪಿ ಕೊಡ್ತಾರೆ.
ಅಲ್ಲ, ಈಗ ಬಿಲ್ಡಿಂಗ್ ತಗೊಳ್ಳೋದಿಕ್ಕೂ ರೆಡಿ ಇದ್ದಾರೆ.
ಕೊಡ್ತಾರೆ. ಇಲ್ಲಿ ನೋಟಿಸ್ ಸಮೇತ, ಇಲ್ಲಿ ಪೊಸೆಷನ್ ತಗೊಂಡಿರೋದು ನೋಟಿಸ್ ಸಮೇತ ಇಲ್ಲಿ ಕೊಡ್ತಾರೆ.
ಅಲ್ಲ ಅಲ್ಲ ಅದಲ್ಲ ಸರ್, ಅದಲ್ಲ ಮಾಹಿತಿ ನಾನು ಹೇಳೋದು. ಬಿಲ್ಡಿಂಗು ತಗೊಳ್ಳೋದಿಕ್ಕೂ ರೆಡಿ ಇದ್ದಾರೆ. ಮುನಿರಾಜು ಅನ್ನೋದು ಕರ್ಸಿದ್ರೆ ಇಷ್ಟು ಮನೆಗಳು ಖಾಲಿ ಮಾಡೋದು ಬೀದಿ
ಅದನ್ನ ಟೆನೆಂಟ್ಸ್ ತರಿಸ್ಬೇಕು.
ಇಲ್ಲಿ ಯಾರು ಫೋನ್ ಸಿಗ್ತಾ ಇಲ್ಲ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಫೋನ್ ಅವರು ಟವರ್ ಎಲ್ಲಿದ್ದಾರೆ ಅಂತ ನೋಡಿ ಕರೆಸಿ, ಅಥವಾ ಟೆನೆಂಟ್ಸ್
ಆಲ್ರೆಡಿ ಫೋನಲ್ಲಿ ಮಾತಾಡ್ತಿದ್ದಾರೆ ಅವರು. ಬರ್ತಾ ಇದೀನಿ ಬರ್ತೀನಿ ಅಂತಿದ್ದಾರೆ.
ಕರೆಸಿ, ಇನ್ನೊಂದು ಟೈಮ್ ಇದೆ, ಕರೆಸಿ ಅವ್ರನ್ನ ಮಾತನಾಡ್ಬೋದು ಟೆನೆಂಟ್ಸ್. ನಮ್ದೇನ್ ಅದಕ್ಕೆ ಅಭ್ಯಂತರ ಇಲ್ಲ ಮಾಡಿದ್ದಾರೆ.
ಅವ್ರು ಏನ್ ಹೇಳಿದ್ದಾರೆ?
ಸರ್, ಇದು ಬ್ಯಾಂಕ್ ಯಾವ್ದು ಸರ್ ಇದು? Sir
Religare finance,
bank
ಸರಿ,
Religare Religare finance,
ಇಲ್ಲಿಗೆ
Finwell finance limited, Religare, Bengaluru.
ಯಾರ್ಯಾರು ಮಾತ್ರ ಕೇಳ್ಬೇಡಿ, ನಂಬರ್ ತಗೊಳ್ತಾ ಇದಾರೆ.
ಹಾ ಹಾ
ಫೋನ್ ಮಾಡಿದ ತಕ್ಷಣ ಒಂದ್ ದಿನಕ್ಕೆ ಮುಂಚೆ ಹೇಳಿದ್ರೆ ಲೆಟರ್ ಕೊಟ್ರೆ ಬಂದ್ ತಕ್ಕೊಡ್ತಾರೆ.
ಯಾಕೆಲ್ಲ
ಏನು ಗೊತ್ತಿಲ್ದಿರೋರು ಏನೇನು ಹೇಳ್ತಾರೆ ಕೇಳ್ಬೇಡಿ. ಆಮೇಲೆ ಬೇಕಾದ್ರೆ ನೀವು ಸೀಲ್ ಮಾಡ್ಕೊಳ್ಳಿ, ನಮ್ ದುಡ್ಡು ಅಮೌಂಟ್ ಬಂದ್ಮೇಲೆ ಸಾಮಾನು ತಗೋತೀವಿ.
ನೀವು ಯಾವಾಗ ಲೆಟರ್ ಕೊಡ್ತೀರಾ ಸಾಮಾನು ತಗೊಳ್ತೀವಿ.
ಅಂತ ಹೇಳಕ್ ಬಾಯಲ್ಲಿ ಎಲ್ಲಿಕೊಂಡಿದ್ದ ಬಾಯಿ.
ಅವ್ರೇನೋ ತೆಗಿತೀನಿ ಅಂತ ಹೇಳ್ತಾರೆ.
ಒಂದೊಂದು ಸ್ವಲ್ಪ ಪಟ್ಟಿ ಹಾಕಿ.
ಸಾಯಂಕಾಲ ಎಂಟು ಗಂಟೆ ಆಗ್ಲಿ, ನಾವು ಖಾಲಿ ಮಾಡಿದ್ಮೇಲೆ ಈಚೆ ಬರೋದು. ಅವ್ರು ಹೇಳ್ದಾಗೆಲ್ಲ ಕೇಳಕ್ಕಾಗಲ್ಲ ನಾವು. ನಮ್ಮನೆ ಹತ್ರ ಬಂದು ಮಾತಾಡೋದು ಬೇರೆ.
ಒಂದು ಒಂದು ನಿಮಿಷ ಇವ್ರೆ. ನಿಮ್ ನೀವು ಫೋನ್ ಮಾಡ್ತಾ ಇದ್ದೀರಾ ಅವ್ರಿಗೆ? ಈಗ ನೀವು ಮನೆಯವರಲ್ವಾ, ನಿಮಗೆ ಮೊದಲೇ ಇಂಟಿಮೇಷನ್ ಗೊತ್ತಿತ್ತಲ್ವಾ ಇದು ಮನೆ ಸೀಸ್ ಆಗುತ್ತೆ, ಇವಾಗ ಇದು ಈ ತರ ಫ್ರಾಡ್ ಮಾಡಿದ್ದಾನೆ ಅವನು ಅಂತ?
ನಿಮ್ಮನ್ನ ಇಬ್ಬರನ್ನೂ ಸೇರಿಸಿ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಈಗ ವಿಡಿಯೋ ಎಲ್ಲ ರೆಕಾರ್ಡ್ ಆಗ್ತೈತೆ. ಹಾ.
ನಿಮ್ಮನ್ನು ಸೇರಿಸಿ ಕೊಡ್ತಾ ಇರೋದು.
ಎಲ್ಲೋಬೇಕು ಕೇಳಿ.
ನಾವೆಲ್ಲೋಬೇಕಂತ ಹೇಳಿ, ನಾವೆಲ್ಲೋಬೇಕು
ಈಗ ನಾವ್ ಎಲ್ಲಿ ಹೋಗ್ಬೇಕು? ಇವಾಗ ನಮ್ಮ ಪರಿಸ್ಥಿತಿ ಏನು? ಈಗ ಏನ್ ತೀರ್ಮಾನ ಮಾಡ್ತೀರಾ ಇಲ್ದಿರ ಹೇಳಿ. ಕಂಪ್ಲೇಂಟ್ ಕೊಡೋಕ್ ಮುಂದೆ ಅಲ್ಲ, ನೀವು ಈಗ ನಿಮ್ ಕೈಗೆ ನೀವು ಅಗ್ರಿಮೆಂಟ್ ಬರ್ದು ಸೈನ್ ಹಾಕೊಟ್ಟಿದ್ದೀರಾ ನನ್ಗೆ, ನಿಮ್ ಕೈ ನಾವು ದುಡ್ಡು ಕೊಟ್ಟಿದ್ದೀವಿ, ನೀವೇನ್ ಮಾಡ್ಬೇಕು ಅಂತ ಇದ್ದೀರಿ ಹೇಳ್ಬಿಡಿ ಎಲ್ಲ ವಿಷಯನ. ಓನರ್ ಮಾಡಿಸ್ಕೊಟ್ಟಿದ್ದೀರ, ನೀವ್ ಮಾಡ್ಕೊಟ್ಟಿದ್ದೀರಲ್ವಾ, ನಿಮ್ ಕೈ ನಾವು ದುಡ್ಡು ಕೊಟ್ಟಿದ್ದೀವಿ. ಇಲ್ಲ ಇದು ಈಗ ಆಗಿರೋದು ಮೋಸ ತಾನೆ. ಇವಾಗ ಈಚೆ ಇದ್ದೀವಲ್ಲ ನಾವು, ನಾಲ್ಕು ಸಾನ ಒಳಗೈತೆ ಎಲ್ಲ ಲಾಕ್ ಮಾಡಿದ್ದಾರೆ. ಈಗ ನಾವ್ ಎಲ್ಲೋ ಎಲ್ಲ ಹೋಗ್ಬೇಕು ಇವಾಗ? ಬನ್ನಿ ಇಲ್ಲಿ, ಈಗ ಬಂದ್ ನೋಡಿ ಇಲ್ಲಿ. ಏ ಓನರ್ ಗಿನರ್ ನಮ್ಗೆ ಏನ್ ಹೇಳ್ಬೇಡಿ. ಈಗ ಪರಿಸ್ಥಿತಿ ನಮ್ ಪರಿಸ್ಥಿತಿ ಹೇಳಿ ಇವಾಗ. ಈಗ ನೀವು ಅವೆಲ್ಲ ಇಲ್ಲ, ಈಗ ನಾವ್ ನೋಡಿ ಏನು ಆಗ್ತಾ ಇಲ್ಲ ಈಗ ಪರಿಸ್ಥಿತಿ. ಈಗ ಏನ್ ಜನ ನೋಡಿದ್ರೆ ತೋರ್ಸ್ಬೇಕಾ ವಿಡಿಯೋ ಕಾಲ್ ಮಾಡಿ? ಈಗ ಈಗ ಏನ್ ಮಾಡ್ಬೇಕು ಅಂತ ಇದ್ದೀರಾ ಅಷ್ಟೇ ಹೇಳಿ ನನ್ಗೆ. ಅದೇ ನಾ ಬೇರೆ ವಿಷಯ ಇಲ್ಲ. ಏನ್ ಮಾಡ್ತೀರಿ ಹೇಳಿ. ಈಗ ಹೇಳ್ಬಿಡಿ ನನ್ಗೆ. ಈಗ ಹೇಳ್ಬಿಟ್ರೆ ನಾನು ಏನೋ ಸುಮ್ಮನೆ ಇರ್ತೀನಿ. ನಾನ್ ಸ್ಟೇಷನ್ಗೆ ಹೋಗಕ್ ಮುಂದೆ ನೀವೇನು ಹೇಳ್ಬಿಟ್ರೆ ನಾನು ಹೋಗಲ್ಲ ಅಲ್ಲಿ. ಈಗ ನೀವೇನು ತೀರ್ಮಾನ ಹೇಳ್ತೀರಾ ನಾನು ಅದಕ್ಕೆ ಇದಾಗ್ತೀನಿ. ಏನ್ ಹೇಳ್ತೀರಾ ಹೇಳಿ, ಇಲ್ದ್ರೆ ನಾನು ಈಗ ಸ್ಟೇಷನ್ ಹೋಗಕ್ ಮುಂದೆ ಹೇಳಿ. ಆ ಏನ್ ಮಾಡ್ಬೇಕಂತ ನೀವು ತೀರ್ಮಾನ ಮಾಡ್ಬೇಕು, ನೀವ್ ಹೇಳ್ಬೇಕು. ಈಗ ದುಡ್ಡು ಇಲ್ಲ ಅಂದ್ರೆ ನೀವು ಯಾವ್ದು ಬಂದು ನಮ್ ಸಾಯಂಕಾಲ ಹೇಳಿದ್ರೆ
ಈಗ ಅವರೇ ಸ್ಟ್ಯಾಂಡ್ ಚೇಂಜ್ ಮಾಡ್ತಾರೆ.
ಹೋಗಿದ ತಕ್ಷಣ ಎರಡು ದಿನದಲ್ಲಿ ಮನೆ ಕೊಟ್ಬಿಡ್ತಾರಲ್ಲಿ.
ಮತ್ತೆ ಯಾಕೆ ಸ್ಟೇಷನ್ ಮತ್ತೆ ಯಾಕೆ ಬರ್ಕೊಟ್ರಿ?
ದುಡ್ಡಿಲ್ಲ ಏನಿಲ್ಲ. ಎತ್ತಾಕೋ ನಿಧಾನಕ್ಕೆ.
ಅಯ್ಯಪ್ಪ ಮಾತಾಡ್ತಾ ಇದ್ರೆ ನೀವು ಕಟ್ ಮಾಡ್ದೆ ಅಂತೀರಾ?
ಹಾ ನೋಡ, ಈಗ ಆಯಪ್ಪನ ಕೈಗೆ ದುಡ್ಡು ಕೊಟ್ಟಿರೋದು. ಈಗ ಏನ್ ಮಾತಾಡಿದ್ರ ಆಯಪ್ಪನ ಕೈ ನಾವು ದುಡ್ಡು ಕೊಟ್ಟಿದ್ದೆ, ಆಯಪ್ಪ ಬರ್ಕೊಟ್ಟಿದ್ದಾರೆ. ಹಾ, ಬರ್ತೀನಿ ಹೋಗ್ಬೇಡ ಅಂತ ಹೇಳೋನು. ಹೋಗ್ಬೇಡ, ಬರ್ತೀನಿ ಸಾಯಂಕಾಲ ಅಂತ ಹೇಳೋನು. ಇಲ್ಲೇ ಮನೆ ಅವ್ರು.
ಜಾಗ ಬಿಟ್ರಿ, ಇಲ್ಲಿ ಏನ್ ಮಾಡೋದ್ ಬೇಡ.
ಯಾರನ್ನ ಸ್ವಂತ ಮನೆ ಬಿಲ್ಡಿಂಗ್ ಲೋನ್ ಮಾಡ್ಕೊಟ್ಟವ್ರಿಗೆಲ್ಲ ಶಿಕ್ಷೆ ಹಾಕ್ಬೇಕು.
ಎಲ್ಲಾರು ಕಲ್ತಿರ್ಬೇಕು, ಲೋನೇ ಕೊಡ್ಬಾರ್ದು.
ಏನ್ ಲೋನ್ ಕೊಟ್ಬಿಡ್ತಾರೆ, ಕೊಟ್ಬಿಟ್ಟು ಈ ತರಗೆ lease ಹಾಕೋರ್ಗೆಲ್ಲ ಪ್ರಾಬ್ಲಮ್.
ನಾವು ಬಾಡಿಗೆ ಮನೆ ಕೂಲಿ ನಾಲಿ ಮಾಡ್ತೀವಿ, ನಾವು ಕತೆ ಹೆಂಗೆ? ಬೀದಿಯಲ್ಲಿ ನಿಂತ್ಕೊಬೇಕು ಇವಾಗ.
ಎಲ್ಲ ನೀವು ಮಾಡಿ.
ಅಡ್ವಾನ್ಸ್ ಕೊಡಕ್ಕೂ ದುಡ್ಡಿಲ್ಲ ನಮ್ಗೆ ಬೇರೆ ಮನೆಗೆ.
ಇದೇ
ನಮ್ ಕಷ್ಟ ನಮ್ ಶಾಪ್ ಅವ್ರು ತೆಗ್ದಿರಲ್ಲ, ಅವ್ರು ಉದ್ಧಾರ ಆಗಲ್ಲ. ಕೋಟಿ ರೂಪಾಯಿ ಮಾಡ್ಕೊಳ್ಳೋದಂತೆ ಬಿಲ್ಡಿಂಗ್ ಇಲ್ಲಿ, ಕೋಟಿ ರೂಪಾಯಿ ಮಾಡ್ಕೊಳ್ಳೋ ಬಿಲ್ಡಿಂಗ್ ಯಾಕೆ ಬರ್ತಿಲ್ಲ ಇಲ್ಲಿ?
ಸರ್, ನೀವು ಕೇಳ್ಬೇಡ್ರಿ ಅಂತೀರ, ಬರೋ ದಾರಿ ಆದ್ರೂ ಹೇಳಿ ಸರ್ ನಮ್ಗೆ. ಮುಂದೆ ಬರೋ ದಾರಿ ಹೇಳಿ. ಕೇಳಲ್ಲ ನಾವು ಬಿಡಿ, ನಾವು
ಅವರು ನಿಮ್ಮನ್ನ ಇಲ್ಲಿ ಇದ್ ಮಾಡ್ಬಿಟ್ಟು ಹೋಗೋ ತಗಲಾಕ್ಸ್ಬಿಟ್ಟಿದ್ದಾರೆ ಅಂತ ನೀವು.
ಅವ್ರ ಕೈಗೆ ಕಂಪ್ಲೇಂಟ್ ಇವ್ರ ಕೈಗೆ.
ಹಾ.
ನಾವು ಓನರ್ ಕೈ ಕೊಡ್ಲಿಲ್ಲ.
ಹಾ, ಇದೆಲ್ಲ ಪ್ರಾಬ್ಲಮ್ ಪಾಪ. ನೀವು ಮೊದ್ಲೇ ಮಾಡ್ಕೊಬೇಕಾಯ್ತು, ನೋಡ್ಕೊಬೇಕಾಗಿತ್ತು ಅದು. ಯಾರೋ ದುಡ್ಡು ಯಾರಿಗೋ ಕೊಟ್ಬಿಟ್ರೆ ಹೆಂಗೆ ತೊಂದ್ರೆ ಆಗುತ್ತೆ.
ಆಯ್ತು, ಬಂದು ಸ್ವಲ್ಪ ತೀರ್ಮಾನ ಮಾಡ್ತೀನಿ, ನೀ ಅಲ್ಲಿವರೆಗೂ ಹೋಗ್ಬೇಡ ಸ್ಟೇಷನ್ಗೆ ಅಂತ ಹೇಳಿದ್ರು.
ಹಾ.
ಕೇಳಿಲ್ಲ.
ಇವಾಗ ನಿಮ್ಗೂ lease ಹಾಕಿದ್ದಾರೆ, ನಿಮ್ಗೂ ಅಗ್ರಿಮೆಂಟ್ ಹಾಕಿದ್ದಾರೆ ಇವಾಗ ಅವರು.
ಮೂರು ರಿಜಿಸ್ಟರ್ ಅಗ್ರಿಮೆಂಟ್ ಆಗಿದೆ.
Sale agreement.
ಹಾ, ಎಷ್ಟು ಲಕ್ಷಕ್ಕೆ?
ಹತ್ತು ಲಕ್ಷಕ್ಕೆ.
ಹತ್ತು ಲಕ್ಷಕ್ಕೆ ಆಗಿದೆ.
ಆಗ ಎಂಟು ವರ್ಷ ಆಯ್ತು.
ಹಾ.
ಎಂಟು ವರ್ಷ ಎಂಟು ವರ್ಷ ಆಯ್ತು.
ನಿಮ್ಗೆ ಹಾಕೋರ ಇನ್ನ ನಿಮ್ ತರ ಬೇರೆ ಬೇರೆಯವ್ರು ಯಾರು ಹಾಕಿದ್ದಾರೆ?
ನೀವೇ ತಗೊಂಡ್ರಿ ಸರ್.
ಬ್ಯಾಂಕ್ ಅವ್ರು ಬಂದಾಗ ನಾನು ಏನ್ ಮಾಡಕ್ಕಾಗಲ್ಲ. ಬ್ಯಾಂಕ್ ಅವ್ರು ಬಂದ್ ಇನ್ನೊಂದು ಬ್ಯಾಂಕ್ ಐತಂತೆ, ಇನ್ನೊಂದು ಲೋನು ಇದ್ರ ಮೇಲೆ.
ಆ ಬ್ಯಾಂಕ್ ಬರ್ಬೇಕು.
ಅವ್ರು ಬರ್ತಾರೆ ನೆಕ್ಸ್ಟ್.
ಕಾರ್ಪೊರೇಷನ್ ಅವರು.
ಯೂನಿಯನ್ ಬ್ಯಾಂಕ್. ಯೂನಿಯನ್ ಬ್ಯಾಂಕ್ ಅವ್ರು ಬರ್ತಾರೆ ನೆಕ್ಸ್ಟ್. ಇವರೆಲ್ಲ ಬಂದ ನಾವು ಬರ್ಬೇಕು. ನಾನು ಇವ್ರನ್ನ ನಿನ್ನೆ ಕರ್ಕೊಂಡ್ ಮುಂದೆ ಯಾರನ್ನ ಲೀಸ್ಗಳಿಗೆ ಹೋಗೋದು ಸ್ವಲ್ಪ ಹುಷಾರಾಗಿರ್ಬೇಕು.
ಬಂದಿದ್ದೆಲ್ಲ ಏನೇನು ಬೇಕಲ್ಲ, ಎಲ್ಲ ಕ್ಲೀನಾಗಿ ಏನ್ ಬೇಕು ಅದ್ ಮಾಡ್ತಾರೆ.